ತುಂಬ ಸಖತ್ತಾಗಿರುವಂಥ cheese ginger garlic Maggi ಸಿಂಪಲ್ಲಾಗಿ two to three minutes five ಮಿನಿಟ್ಸಲ್ಲಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ ಬನ್ನಿರಿ.
ಹಾಯ್ ಹಲೋ ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಏನು ಸ್ನ್ಯಾಕ್ಸಪ್ಪ ಅಂದರೆ ಮ್ಯಾಗಿ. ಐದೇ ಐದು ನಿಮಿಷದಲ್ಲಿ ಜಿಂಜರ್ ಗಾರ್ಲಿಕ್ ಚೀಸ್ ಮ್ಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಬಾಣಲಿ ತಗೋಬೇಕು. ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಇದನ್ನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಡಿಫ್ರೆಂಟಾಗಿರುತ್ತೆ, ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಸೊ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ ಅಂದರೆ ಗೊತ್ತಾಗುತ್ತೆ. ಮೊದಲನೇದಾಗಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಇಂಗು ಹಾಕ್ಕೊಂಡು ಅದಾದಮೇಲೆ ಸಣ್ಣದಾಗಿ ಕಟ್ ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆನ ಹಾಕ್ಕೋಬೇಕು. ಯಾಕೆ ಮೊದಲಿಗೆ ಆಲೂಗಡ್ಡೆ ಹಾಕ್ಕೋಬೇಕಂದ್ರೆ ಸ್ವಲ್ಪ ಜಾಸ್ತಿ ಬೇಯಲಿಕ್ಕೆ ಟೈಮ್ ಬೇಕಲ್ಲ ಎಣ್ಣೆ ಫ್ರೈ ಆಗೋಕ್ಕೆ. ಸೊ ಅದಕ್ಕೆ ಮೊದಲು ಅದನ್ನ ಹಾಕ್ಕೊಂಡು ಆಮೇಲೆ ಕ್ಯಾರೆಟನ್ನು ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡಿರೋ ಕ್ಯಾರೆಟನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ. ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಕ ಫ್ರೈ ಮಾಡ್ಕೊರಿ. ಅದಾದಮೇಲೆ ಜಿಂಜರ್ ಗಾರ್ಲಿಕ್ ತುರಿದ್ಕೊ ಇದು ಎರಡೂ ಚೆನ್ನಾಗಿ ಸಣ್ಣ ಫೈನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಜೀರಾ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡಾದ್ಮೇಲೆ ನಾನು ಇವಾಗ ಇದಕ್ಕೇನು ಹಾಕ್ಕೋತೀನಿ ಅಂದರೆ ಒಂದು ಸ್ವಲ್ಪ ನಾನಿಲ್ಲಿ ಒಂದು ಪ್ಯಾಕೆಟ್ ಮ್ಯಾಗಿನ ಮಾಡ್ಕೋತಿದ್ದೀನಿ. ಸೊ ಅದಕ್ಕಾಗಿ ಇವಾಗ ನಾನು ಮ್ಯಾಗಿ ಮಸಾಲ ಆ್ಯಡ್ ಮಾಡ್ತಿದ್ದೀನಿ ಇದಕ್ಕೆ. ಸೊ ಅದನ್ನು ಹಾಕ್ಕೊಂಡು ಸ ಕೈ ಆಡಿಸ್ಕೋಬೇಕು. ಬೇಕೆಂದರೆ ನೀವು ಏನಪ್ಪ ಅಂದರೆ ಅರಿಶಿನ ಹಾಕ್ಕೊಳ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಕಲರ್ ಬೇಕಂದರೆ ಅರಿಶಿನ ಹಾಕ್ಕೊಳ್ರಿ. ಸೊ ಇವಾಗ ನಾ ಇಲ್ಲಿ ಹಾಕ್ಕೊಂಡಿಲ್ಲ. ಸೊ ಇವಾಗ ಮ್ಯಾಗಿ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಅದು ಎಲ್ಲ ಆಲೂಗಡ್ಡೆ ಕ್ಯಾರೆಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ನಾನು ಮೊದಲಿಗೆ ಮ್ಯಾಗಿ ಹಾಕ್ಕೊಂಡು ಆಮೇಲೆ ಮೇಲ್ಗಡೆ ನೀರು ಹಾಕ್ಕೋತೀನಿ. ಯಾಕಪ್ಪ ಅಂದರೆ ಸ್ವಲ್ಪ ತಿಕ್ಕಿರಲಿ ಅಂತೇಳಿ ಹಾಗೆ. ಸೊ ಒಂದು ಸ್ವಲ್ಪ ಮಸಾಲ ಉಳಿಸಿದ್ದೆ. ಸೊ ಅದನ್ನು ಈಗ ನೀರು ಹಾಕಿ ಅದಕ್ಕೆ ಆವಾಗ ಮತ್ತೊಂದು ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ ಮಸಾಲಾನ. ಅದರ ಟೇಸ್ಟು ಸ್ವಲ್ಪ ಚೇಂಜೇ ಕೊಡುತ್ತೆ. ಸೊ ಇದಾದಮೇಲೆ ಚೆನ್ನಾಗಿ ಕೈ ಆಡಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ ನೋಡ್ಕೊಂಡು. ಯಾಕಂದ್ರೆ ಮಸಾಲ ಮ್ಯಾಗಿ ಮಸಾಲದಲ್ಲಿ ಮೊದಲಿಗೆ ಉಪ್ಪಿರುತ್ತೆ ಸ್ವಲ್ಪ. ಸೊ ಅದಕ್ಕಾಗಿ ನೋಡ್ಕೊಂಡು ಹಾಕ್ಕೊಳ್ರಿ, ಇಲ್ಲ ಸ್ಕಿಪ್ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಅದಕ್ಕೆ ಹೊಂದ್ಕೊಂಡು ಬಿಡುತ್ತೆ ಅದು. ಉಪ್ಪು ಹಾಕಲಿಲ್ಲ ಅಂದರೆ ಹೊಂದ್ಕೊಂಡು ಬರುತ್ತೆ ಅದು, ಉಪ್ಪಿನ ಟೇಸ್ಟ್ ಬರುತ್ತೆ, ಅದು ಮಸಾಲದಲ್ಲಿರುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ನೋಡಿರಿ, ಎಲ್ಲ ಚೆನ್ನಾಗಿ ಬೇಯ್ತಿದೆ, ಬೆಂದಿದೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಒನ್ ಮಿನಿಟ್ಸ್ದು ವೇಟ್ ಮಾಡಿರಿ. ಸೊ ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೀನಿ. ಸೊ ಇವಾಗ ಕೊತ್ತಂಬರಿ ಹಾಕಿ ಮತ್ತೊಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ ನಾವು. ಸೊ ನಾನು ಬೇಕು ಭಾಳಷ್ಟು ಒಂದು ನಾಲ್ಕೈದು ವೆರೈಟಿ ಮ್ಯಾಗಿ ಮಾಡಿ ತೋರಿಸಿದ್ದೀನಿ ನಿಮಗೆ. ಇದೊಂದು ಸ್ವಲ್ಪ ಚೀಸ್ ಇರಲಿ ಅಂತೇಳಿ ಸೊ ನಾನು ಚೀಸ್ ಕ್ಯೂಬ್ ತೊಗೊಂಡಿದ್ದೀನಿ, ಹಾಫ್ ಚೀಸ್ ಕ್ಯೂಬ್ ತೊಗೊಂಡಿದ್ದೀನಿ, ತುರ್ಕೋತಿದ್ದೀನಿ ನೋಡಿರಿ. ತುರ್ಕೊಂಡು ಡೈರೆಕ್ಟ್ ಅದಕ್ಕೇನು ಹಾಕಿಲ್ಲ ನಾನು, ಒಂದು ಪ್ಲೇಟಿಗೆ ಮೊದಲೇ ಹಾ ತುರ್ಕೊಂಡು ಆಮೇಲೆ ಹಾಕ್ತೀನಿ ನಾನು. ನೋಡಿರಿ, ಈ ರೀತಿ ಇದು ಸಿಗುತ್ತೆ, ಅದನ್ನು ತೊಗೊಂಡು ಚೆನ್ನಾಗಿ ಇದನ್ನು ಮಾಡ್ಕೊಂಡು ಅದರಲ್ಲಿ ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೋಬೋದು. ಹಾಕಿದರೆ ಅದ್ರದ್ದು ಟೇಸ್ಟು ಸಖತ್ತಾಗಿ ಬರುತ್ತೆ. ಸೊ ನೋಡಿರಿ, ಚೀಸೊಂದು ಹಾಕ್ಕೊಂಡು ಮಾಡಿಬಿಟ್ರೆ ಐದಂದರೆ ಐದು ನಿಮಿಷನೂ ಬೇಕಾಗಲ್ಲ ನೋಡಿರಿ, ರೆಡಿ ಆಗಿಬಿಡುತ್ತೆ. ಸ ಕ್ವಿಕ್ಕಾಗಿ ರೆಡಿ ಆಗುತ್ತೆ ಚೀಸ್ ಜಿಂಜರ್ garlic Maggi. ತುಂಬ ಸೂಪರಾಗಿರುತ್ತೆ, ಮಸ್ತಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿರಿ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತಿನ ರೆಸಿಪಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಮತ್ತು ನಾ ಹಾಕೋದು ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಆಲ್ ಅಂತ ಕ್ಲಿಕ್ ಮಾಡಿದರೆ ನಾ ಹಾಕೋ ಎಲ್ಲ ಕುಕ್ಕಿಂಗ್ ವಿಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ಸೊ ನೀವೇ ನೋಟಿಫಿಕೇಷನ್ ಬರುತ್ತಲ್ಲ, ಸೊ ನೀವೇ ಮೊದಲು ನೋಡ್ಬೋದು. ಸೊ ನೋಡಿರಿ, ಚೆನ್ನಾಗಿ ಚೀಸ್ ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಮ್ಯಾಗಿ. ಸಖತ್ತಾಗಿತ್ತು, ತುಂಬ ರುಚಿಯಾಗಿತ್ತು, ಇಷ್ಟಪಟ್ಟು ತಿಂದೆ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. Thanks for watching, keep support me. Bye, take care. Next video ಸಿಗ್ತೀನಿ.